Hi friends, good morning. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ತೆಲಂಗಾಣದಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರಾತ್ರಿ ಬಂದು ದೇಗ್ಲೂರಿಂದ ಒಂದು 40 ಕಿಲೋಮೀಟ್ರ್ ಹಿಂದೆ ಮಕ್ಕೊಂಡಿದ್ದೆ. ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು, ಗಾಡಿ ಓಡ್ಸೋಕ್ಕಾಗಲಿಲ್ಲ, ಅಷ್ಟು ಸುಸ್ತಾಗ್ಬಿಡ್ತು. ಬೆಳಗ್ಗೆ ಒಂದು 6 ಗಂಟೆಗೆ ಎದ್ಬಿಟ್ವಿ. 5 ಗಂಟೆಗೆ ಎಬ್ಬರ್ಸಕ್ಕೆ ಹೇಳಿದ್ವಿ ಸೆಕ್ಯೂರಿಟಿಗೆ, ಎಬ್ಬರ್ಸಿದ್ದು. ಆದರೆ ಚಳಿ ಜಾಸ್ತಿ ಇತ್ತು, ಇಷ್ಟು ಜಲ್ದಿ ಎದ್ದೋಗಿ ಏನು ಮಾಡೋದು ಅಂತೇಳಿ 6 ಗಂಟೆಗೆ ಎದ್ದು ಬಂದ್ವಿ. ಇವಾಗ ಬಾರ್ಡ್ರ್ ಹತ್ರ ಬಂದ್ವಿ ನೋಡಿ. ನಮಗೆ ನಾಂದೇಡಂತೂ ಈ ರೋಡ್ನಾಗೆ ಇಲ್ಲ. ಮುಂಬೈ, ಪುಣೆ, ನಾಸಿಕ್, ಅಷ್ಟೇ, ನಾಗ್ಪುರ್ ತೋರಿಸ್ತೈತೆ. ಇದೇನು ಈ welcome board ಹೋಯ್ತಲ್ಲ, ಇಲ್ಲಿಂದ ಹಿಂದಕ್ಕೆ ತೆಲಂಗಾಣ ಹೋಯ್ತು. ಇಪ್ಪತ್ತು ಮಹಾರಾಷ್ಟ್ರ ನೋಡಿ ತೋರಿಸ್ತೀನಿ, ಸಿಂಗಲ್ ರೋಡ್. ಇದೆಲ್ಲ ಮಹಾರಾಷ್ಟ್ರ ನೋಡಿ, ಸಿಂಗಲ್ ರೋಡು. ಇಲ್ಲೇ ಗಂಟ ಇದ್ದಿದ್ದು ತೆಲಂಗಾಣ. ಇವಾಗ ಮಹಾರಾಷ್ಟ್ರ ಬಾರ್ಡ್ರ್ ನೋಡಿ, ಇದು RTO check post ಅಲ್ಲಿ ರೈಟ್ ಸೈಡಿಗೆ ಕಾಣ್ತಾ ಇದೆಯಲ್ಲ ಚೆಕ್ ಪೋಸ್ಟು. ಹೋಗಿ ಮಾತಾಡ್ಸ್ಕೊಂಬರೋಣ, ಫೋನ್ ತೆಗ್ದಿಟ್ಟು. ಆಮೇಲೆ ಅದಕ್ಕೆ ಏನಾರು ಹೇಳಿ ಕಸ್ಕೊಂಡು ಒಂದು ಗಂಟೆಗಟ್ಟಲೆ ಸಾತಾಯಿಸ್ಬಿಡ್ತಾರೆ ಗುರು. ಇಲ್ಲಿ ಕಾಣ್ತಾ ಇದೆ ನೋಡಿ, ಮೊದ್ಲು ಆ ಕಡೆ ಕಾಟ ಇತ್ತು, ಅಲ್ಲಿಗೆ ಇದ್ದಿದ್ದು, ಇವಾಗ ಇಲ್ಲಿ ಮಾಡಿದ್ದಾರೆ ನೋಡಿ, ಕಾಯ್ತಿದ್ದಾರೆ ನೆಂಟರು. ಕಾಟ ನೋಡಿ, ಬಾರ್ಡ್ರ್ ಕಾಟ. ಕಾಟ ಇರಲಿಲ್ಲ, ನಾನು 1.5 ವರ್ಷ ಹಿಂದೆ ಬಂದಿದ್ದು. ಯಾವಾಗಂದರೆ 14 ವೀಲಾಗೆ. ಅವಾಗ ಕಾಟ ಇರಲಿ ರೆಡಿ ಮಾಡಿದ್ರು ನಾವು ಬಂದಾಗ ಹೊಸ್ದಾಗ. ಇವಾಗ ಚಾಲು ಇದ್ದಾವೆ. ಕಾಟದ ಆ ಕಡೆಗೆ ಮುಂದಕ್ಕಿದ್ದಿದ್ದು ಬಾರ್ಡ್ರು, ಅಲ್ಲಿಂದ ತೆಗ್ದು ಇವಾಗ ಫಸ್ಟು ಇದು ಬಾರ್ಡ್ರು, ಆಮೇಲೆ ಕಾಟ. ಓವರ್ಲೋಡ್ ಬಂದ್ರೆ ಭಾಳ ಕಷ್ಟ ಗುರು ಇಲ್ಲಿ ಬಾರ್ಡ್ರ್ನಾಗ. ಓವರ್ಲೋಡ್ ಬಂತಂದ್ರೆ ಅಡ್ಜಸ್ಟ್ಮೆಂಟಿಂಗ್ ಭಾಳ ಮಾಡ್ತಾರೆ ಇವರು. ನಮ್ದೇನು ನಡೀತತೆ, ನಮ್ಮದು ತೂಕ ಕಮ್ಮಿ ಐತೆ. ಹಾಂ, ನಿಲ್ಲಿಸ್ಕೊಂಡ್ವಿ. ಓಕೆ, ಅಲ್ಲಿ ಸಿಗ್ನಲ್ ತೋರಿಸ್ತಿದೆ ನೋಡಿ, ನಿಲ್ಲು ನಿಲ್ಲು ಅಂತೇಳಿ. 16 ವೀಲ್ ಕಾರಣ ಎತ್ತಿದ್ರು, ಸ್ಲಿಪ್ ಇಸ್ಕೊಂಡು ಹೋಗೋದೆ. ಈ ಕಾಟಕ್ಕೆ 220 ರೂಪಾಯಿ ಗುರು ದುಡ್ಡು. ಫ್ರೀ ನೋಡ್ಬೇಕಂದ್ರೆ ಬಾರ್ಡ್ರೇ ಫ್ರೀ ಬಿಡ್ಬೇಕು. ಇವ್ರು ಫ್ರೀ ಬಿಡೋದಿಲ್ಲ, ಇವರು ದುಡ್ಡು ಇಸ್ಕೊಂತಾರೆ, ಆ ಕಡೆ ಅವರು ದುಡ್ಡು ಇಸ್ಕೊಂತಾರೆ. ಕಾಟ ಬೇಕಾ, ತೂಕ ಬೇಕಾಗಿರೋದು ಅವ್ರಿಗೆ, ನಮಗೇನು ಬೇಕಾಗಿಲ್ಲ. ಅವ್ರು ಫ್ರೀ ಮಾಡೋಂಗಿಲ್ಲ, ನಮ್ಮ ಮೇಲೆ ಹಾಕೋದು. ಒಟ್ನಾಗೆ ನೀ ಎಲ್ಲನ ಕಾಟ ಮಾಡಿಸಿ ಅದಕ್ಕೆ ನಾವೇ ಗಾಡಿಗೆ ಇದು ದುಡ್ಡು ಕೊಡ್ಬೇಕು. ಫ್ರೀ ಅಂತೂ ಮಾಡಲ್ಲ. ಕೆಲವು ಕಡೆ ಒಂದೊಂದು ಪಾರ್ಟಿಗಳು ಫ್ಯಾಕ್ಟ್ರಿನಲ್ಲಿ ಫ್ರೀ ಮಾಡ್ತಾರೆ. ಮೊದಲೇ ಇಲ್ಲೇ ಇದ್ದಿದ್ದು ನೋಡಿ ಬಾರ್ಡ್ರು, ಇವಾಗ ಇಲ್ಲಿಂದ ತಂದು ಆ ಕಡೆಗೆ ಹಾಕಿದ್ದಾರೆ. ಇಲ್ಲಿಂದ ಮಹಾರಾಷ್ಟ್ರ ಚಾಲು ಗುರು, ದೇಗ್ಲೂರು ಸಿಂಗಲ್ ರಸ್ತೆ ಪಟು.
100 ಕಿಲೋಮೀಟ್ರ್
550 ರೂಪಾಯಿ ನೋಡ್ ಗುರು ಇದು ಕ್ಯಾಶ್ ಟೋಲು. ಫಾಸ್ಟ್ಯಾಗ್ ಇಲ್ಲಂತೆ. ಇದು ಹೆಂಗಂದ್ರೆ ನಮ್ಮದು ಬಳ್ಳಾರಿ ಬೈಪಾಸ್ನಾಗ ಇದೆಯಲ್ಲ ಟೋಲು, ಕಾಂಟ್ರಾಕ್ಟ್ ಟೋಲು, ಆ ಥರ ಇದು. ರೋಡ್ ಎಲ್ಲ ಗುಂಡಿ ಬಿದ್ದಿತ್ತು, ರೋಡ್ ಮಾಡಿದ್ದಾರೆ. ಇವಾಗ ಒಂದು ಲೆಕ್ಕಕ್ಕೆ ರೋಡ್ ಇದೆ ನೋಡಿ.
550 ರೂಪಾಯಿ ತಕ್ಕ ಚೀಟಿ ಕೊಟ್ಟು 50 ರೂಪಾಯಿ FS ಮಾಡಕ್ಕೆ ನೋಡ್ದ. ನಾನು ನೋಡಿ ಜಗಳ ಮಾಡ್ದಟ್ಟಿಗೆ 20 ರೂಪಾಯಿ ತಿಂಡಿ ಮಾಡ್ತೀನಿ ಅಂತ. ಒಂದೊಂದು ಗಾಡಿಗೆ 50-50 ರೂಪಾಯಿ ಹೊಡೆದ್ರೆ ಎಷ್ಟು ದುಡ್ಡು ಆಗ್ಬೋದು ಗುರು ಡೈಲಿ. ಅದ್ರಾಗ ಈ ಸಿಂಗಲ್ ರೋಡಿಗೆ 550 ರೂಪಾಯಿ, ಇನ್ನೂ ಒಂದು ಟೋಲ್ ಬರುತ್ತೆ ಕ್ಯಾಶ್ ಟೋಲು. ಇವು ಯಾವಾಗಲೂ ಕ್ಯಾಶ್ ಆಗಂಗಿಲ್ಲ ಗುರು, ಯಾವಾಗಲೂ ಫಾಸ್ಟಾಗೆ ಮಾಡಂಗಿಲ್ಲ. ಯಾರು ಮಾಡ್ತಾರೋ ಏನೋ. ಸಿಂಗಲ್ ರೋಡಿಗೆ ಯಾಕೆ ದುಡ್ಡು ಕೊಡ್ಬೇಕು ಗುರು? ಆಮೇಲೆ ತಿರ್ಗಿ 20 ರೂಪಾಯಿ ಕೊಡಂದ್ರೆ 20 ರೂಪಾಯಿ ಎಲ್ಲ 20 ಪೈಸೆನೂ ಕೊಡಲ್ಲ. ಫಸ್ಟ್ 50 ರೂಪಾಯಿ ವಾಪಸ್ ಕೊಡು ಅಂತೇಳಿ ಜಡಿ ಮಾಡಿದಾಗ ವಾಪಸ್ ಕೊಟ್ಟಿದ್ದು. ಇಸ್ಕೊಂಡು ಬಂದೆ ನೋಡಿ. ನಾನು ರಾತ್ರಿ ಸೀದಾ ಇಲ್ಲಿಗೆ ಬರ್ಬೇಕಾಗಿತ್ತು, ಇಲ್ಲೇ ಆಲ್ಟ್ ಆಗ್ತಿದ್ದು ನಾವು ಬಂದು, ಅಲ್ಲೇನೆ ನಿದ್ದೆ ಬಂದ್ಬಿಡ್ತು. ಕರೆಕ್ಟ್ ಅಲ್ಲಿಂದ ಇಲ್ಲಿಗೆ ಒಂದು 50 ಕಿಲೋಮೀಟ್ರ್ ಬರ್ಬೇಕಾಗಿತ್ತು ಗುರು. ಇಲ್ಲೇ ನೋಡಿ ಆಲ್ಟ್ ಆಗ್ತಿದ್ದು. ಇದೇ ಗುರುದ್ವಾರ ಇದು ಸಿಖ್ರದು. ಇಲ್ಲಿ ರೈಟ್ ಸೈಡ್ ಪಾರ್ಕಿಂಗ್ ಕಾಣ್ತಿದೆಯಲ್ಲ, ರೈಟು ಲೆಫ್ಟಿಗೆ ಇದೆ ಪಾರ್ಕಿಂಗು. ಇಲ್ಲಿ ಬಂದು ಮಕ್ಕಂಡು ಆರಾಮಾಗಿ ಬೆಳಗ್ಗೆ ಒಂದು 6 ಗಂಟೆಗೆ ಬಿಡ್ತಿದ್ದೆ. ಇಲ್ಲಿಗಂಟ ಬರೋಕ್ಕಾಗ್ತಿದ್ದಿಲ್ಲ, ಅಲ್ಲೇ ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೆ ಅಲ್ಲೇ ಮಕ್ಕಂಡಿದ್ವಿ. ಮಕ್ಕಂಡು ಬಂದು ನೋಡಿದ್ರೆ ಇವ್ರದ್ದೊಂದು ಕಾಟ ನಮಗೆ ನೆಂಟ್ರದು. ಇನ್ನು ಮುಂದೆನೂ ಇದ್ದಾರೆ ನೆಂಟರು. ಇವಾಗ ಇನ್ನೂ ಒಂದು ಟೋಲ್ ಬರ್ತದೆ ಗುರು, ಕ್ಯಾಶ್ ಟೋಲು. ಅದಕ್ಕೂ 550 ರೂಪಾಯಿ. ಮತ್ತೆ ಇನ್ನು ಎಷ್ಟು ಬರ್ತಾವ ಗುರು ಗೊತ್ತೇ ಇಲ್ಲ, ನೋಡೋಣ ಬನ್ನಿ ಮುಂದೋಗಿ ನೋಡೋಣ. ಮೊದಲು ಈ ರೋಡ್ಗೆ ದುಡ್ಡು ಕೊಟ್ಟು ಗುಂಡೆಗೆ ಹೋಗ್ಬೇಕಾಗಿತ್ತು. ಇವಾಗ ರೋಡ್ ಚೆನ್ನಾಗಿ ಮಾಡಿದಾರೆ ನೋಡಿ. ಮೊದಲು ಫುಲ್ ಗುಂಡಿ ಗುಂಡಿ ಬಿದ್ದುಬಿಟ್ಟಿದ್ವಿ ರೋಡು. ಅದೇ ಸೇಮ್ ಟೋಲ್ ಗೇಟ್ ತಗೊಳಾರ 550 ರೂಪಾಯಿ ಕ್ಯಾಶು, ಆದ್ರೂ ಫಾಸ್ಟಾಗಿ ಮಾಡಿಲ್ಲ. ಈ ಟೋಲ್ ಹೆಂಗ್ ಗೊತ್ತೇನು ಗುರು, ಕಾಂಟ್ರಾಕ್ಟ್ ಟೋಲ್ ಇದು, ಹಂಗಾಮಿ ಮೇಲೆ ನಡೆಸ್ತಿರೋದು ಇದಕ್ಕೆ ಟೋಲ್ ಗೇಟ್ಗೆ. ಅಲ್ಲಿ ಕ್ರೈನ್ ಇಲ್ಲ, ಆಂಬುಲೆನ್ಸ್ ಇಲ್ಲ, ಏನಿಲ್ಲ. ನಾವೇನು ಕ್ವಶನ್ ಮಾಡಂಗಿಲ್ಲ. ಅಲ್ಲಿ ಏನಾನ ಎಷ್ಟು ಕ್ವಶನ್ ಮಾಡಿದ್ರೆ ಟೋಲ್ ಗೇಟ್ ಮಾಡ್ತಾರೆ, ಕ್ವಶನ್ ಮಾಡ್ಬೋದು. ಇವು ಟೋಲ್ ಹೆಂಗಂದ್ರೆ ನಮ್ಮ ಬಳ್ಳಾರಿ ಬೈಪಾಸ್ನಾಗ ಇದ್ದಾವ ಗೊತ್ತಾ ಟೋಲು. ಜಿಂದಾಲ್ಗೆ ಹೋಗೋ ರೋಡ್ನಾಗ ಒಂದು, ಮತ್ತು ಅನಂತಪುರಕ್ಕೆ ಹೋಗೋ ರೋಡ್ನಾಗ ಒಂದು ಕ್ಯಾಶ್ ಟೋಲ್ಗಳು 120 ರೂಪಾಯಿ ಅದಾವ, 115 ರೂಪಾಯಿ, 120 ರೂಪಾಯಿ ಅದಾವ ಅದು. ಹಂಗೆ ಇವು ಟೋಲು. ಇವು ಏನು ಮಾಡಿದ್ರು ತೆಗಿಯಲ್ಲ. ರೋಡ್ ಒಟ್ಟು ರೋಡ್ ರೆಡಿ ಮಾಡಿದಾರೆ ಅಷ್ಟೇ. ಅಲ್ಲಿ ಒಂದು 20 ಕಿಲೋಮೀಟ್ರ್ ಸಿಂಗಲ್ ರೋಡ್ ಐತೆ, ಆಮೇಲೆ ಇದೊಂದು 50 ಕಿಲೋಮೀಟ್ರ್ 4 ಲೈನ್. ಇಷ್ಟಕ್ಕೆ ಒಂದು 1100 ರೂಪಾಯಿ ಗುರು 80 ಕಿಲೋಮೀಟ್ರಿಗೆ. ಭಾಳ ಲಾಸ್ ಆಗುತ್ತೆ ಈ ರೋಡ್ನಾಗ. 80 ಕಿಲೋಮೀಟ್ರಿಗೆ 1100 ರೂಪಾಯಿ ಟೋಲ್ ಗೇಟ್ ಕೊಡ್ಬೇಕಂದ್ರೆ ಇನ್ನೇನು ನಾಂದೇಡ್ ಹತ್ತತ್ರ ಬಂದ್ವಿ. ನಾಂದೇಡಾಗ ಹೋಗಿ ಒಂದ್ಸಲಿ ಡೀಸೆಲ್ ಹಾಕ್ಸ್ಕೊಂಬಿಟ್ರೆ ಸೀದಾ ಮುಟ್ಬಿಡ್ದ ahmadabad ಗಾಡಿ. ಹೋಗಿ ನಾಂದೇಡಾಗ ಡೀಸೆಲ್ ಹಾಕ್ಸಿ ಸಿಗೋಣ ಬನ್ನಿ. ಇಲ್ಲ ಟೀ ಕುಡಿಬೇಕಿನ್ನ.
ನಾಂದೇಡಿಗೆ ಬಂದ್ವಿ ನೋಡಿ. ಇಲ್ಲಿ ವಾರಂಗಪಟ್ಟಣದಿಂದ ಲೆಫ್ಟಿಗೆ ಹೊಡ್ಕೊಂಡು ಜಾಲ್ನಾ ರೋಡ್ನಾಗ ಹೋಗ್ತಾ ಇದ್ದೀನಿ ಗುರು. ಈ ರೋಡು 2 ವರ್ಷದಿಂದನೂ ಮಾಡ್ತಿರೋದೆ. ಇಲ್ಲಿ ರೋಡ್ ಹೆಂಗೆ ಮಾಡ್ತಾರಂದರೆ, ಬೇಸಿಗೆಗೆ ಮಾಡಿದ್ದು ಮಳೆಗಾಲದಾಗಿರಲ್ಲ, ಮಳೆ ಬಂದೆಲ್ಲ ಗುಂಡಿ ಬಿದ್ದು ಹೋಗ್ತವೆ. ಗುಂಡಿಗಳು ನೋಡಿ ಹೆಂಗಿದಾವೆ. ಇದು ರಾತ್ರಿ ಬಂದೆಲ್ಲ ನೀವು ಗುಂಡೆಗೆ ಬಿಟ್ಟುಬಿಟ್ರೆ ಬ್ಲೇಡ್ ಎಲ್ಲ ಮುರಿದೋಗ್ಬಿಡ್ತವೆ ಅಂಥ ಗುಂಡಿಗಳಿರೋದು. ಒಂದು ಸೈಡು ರೋಡ್ ಮಾಡಿ ಕೈ ಬಿಟ್ಟಾರೆ, ಅರ್ಧ ಒಂದು ಸೈಡ್ ಮಾಡೇ ಇಲ್ಲ. ಅದು ಡೈವರ್ಷನ್ ಬೋರ್ಡುಗಳಿಲ್ಲ, ಏನಿಲ್ಲ. ನಾವು ಈ ರೋಡ್ನಾಗೆ ಇನ್ನೊಂದು 20 ಕಿಲೋಮೀಟ್ರ್ ಹೋಗಿ ರೋಡ್ ಚೇಂಜ್ ಮಾಡಬೇಕು. ಅಲ್ಲಿ ಪೊಲೀಸ್ನವರಿದ್ದರು, ಅವ್ರನ್ನ ವಿಚಾರಿಸ್ಕೊ ಬಂದೆ.
ನನಗಂತೂ ಈ ರೋಡಿಗೆ ಭಾರಿ ಬೇಜಾರಾಗ್ಬಿಟ್ಟದ ಗುರು.
ಹಂಗೆ ಬಂದಿದ್ರೆ ಅಡ್ಡ ಬಂದ್ಬಿಡೋರು. ಇನ್ನೇನು ಈಗಾಗಲೇ ರೋಡ್ ಒಳ್ಳೆ ರೋಡ್ ಬರ್ತಾಯಿದೆ ನೋಡಿ. ಈ ಕಡೆಗೆ ಡೈವರ್ಷನ್ ತಗೊಂಡು ಹೋಗ್ತಾ ಇದೆ.
ಅಲ್ಲೆಲ್ಲ ಹಿಂದೆ ಗುಂಡಿ ಬಿದ್ದಿದ್ವು, ಇಲ್ಲೊಂದು ಸ್ವಲ್ಪ ಚೆನ್ನಾಗಿ ಕಾಣ್ತೈತೆ. ಮತ್ತೆ ಮುಂದೆ ಹೋದ್ರೆ ಮುಂದೆ ಹೆಂಗೈತೆ ಗೊತ್ತಿಲ್ಲ. ನಾವು ಈ ರೋಡ್ನಾಗೇನು ಭಾಳ ದೂರ ಹೋಗ್ಬೇಕಾಗಿಲ್ಲ. ಈ ರೋಡ್ನಾಗೆ ಒಂದು 15 ಕಿಲೋಮೀಟ್ರ್ ಅಷ್ಟೇ ಹೋಗ್ಬೇಕಾಗಿರೋದು. ಈ ರೋಡು ಬೀಡ್ಗೆ ಹೋಗುತ್ತೆ, ನಾವು ಬೀಡಿಗೆ ಹೋಗೋದು ಬೇಕಿಲ್ಲ. ಈ ರೋಡ್ನಾಗ ಒಂದು 15 ಕಿಲೋಮೀಟ್ರ್ ಹೋಗಿ ರೈಟಿಗೆ ತಕೊಂಬಿಟ್ರೆ ಅಲ್ಲಿಂದ ಒಂದೇ ರೋಡು ಜಾಲ್ನಾ ಹೋಗ್ಬಿಡ್ತೀವಿ ಸೀದಾ. ಜಾಲ್ನಾ ಹೋಗಿ ಎಕ್ಸ್ಪ್ರೆಸ್ ಹತ್ತಿದ್ರೆ ಸೀದಾ ಇದು ಇದ್ರಾಗ ಇಳಿತೀವಿ. ಔರಂಗಾಬಾದ್ ದಾಟಿ ದುಲಿಯಾ ರೋಡ್ನಾಗ ಇಳಿದು ಆ ಕನ್ನಡ ಘಾಟ್ ಓಪನ್ ಆಯ್ತೋ ಇಲ್ಲೋ ಏನೋ ಗೊತ್ತಿಲ್ಲ, ಅಲ್ಲಿ ಗಾಡಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಅದು ಓಪನ್ ಇಲ್ಲ ಅಂದರೆ ಏನು ಮಾಡೋಕ್ಕೆ ಬರಲ್ಲ. ಪಕ್ಕದಾಗ ಇನ್ನೊಂದು ರೋಡ್ ಇದೆಯಲ್ಲ ನಂದಗಾಂವ್ ಹೋಗೋದು, ಆ ರೋಡ್ನಾಗಳ ಹೋಗ್ಬಿಡೋದು. ಇನ್ನೇನು ಮಾಡಂಗಿಲ್ಲ, ಆ ಕಡೆ ರೋಡ್ ಇಲ್ಲ ಏನಿಲ್ಲ. ಅದು ಘಾಟ್ ಬಂದಾಗಿ, ಘಾಟ್ ಏನಕ್ಕೆ ಬಂದಾಗೈತಂದ್ರೆ ಯಾರೋ ಲಾಯರ್ ಅಂತ ಗುರು, ಜಡ್ಜ್ ಅಂತ ಬಂದ್ ಮಾಡ್ಸಿರೋದು. ಜಡ್ಜು ಎಲ್ಲಿಗೆ ಹೋಗಾರಂತೆ. ಇದು ಅದು ಘಾಟ್ನಾಗ ಫುಲ್ ಟ್ರಾಫಿಕ್ ಇರೋದು, ಯಾವಾಗ್ಲೂ ಟ್ರಾಫಿಕ್ ಫುಲ್ ಜಾಮ್ ಇರೋದು ಅದು ಘಾಟು. ರಾತ್ರಿ ಹಗ್ಲು ಜಾಮು ಅಂದ್ರೆ ಜಾಮ್ ಇರೋದು. 4 ಅವರು ಜಾಮ್ನಾಗೆ ಜಡ್ಜು ನಿಂತಿದ್ರಂತೆ. ಅದಕ್ಕೆ ಆ ರೋಡೇ ಬಂದ್ ಮಾಡಿಸ್ಬಿಟ್ಟಾರೆ. ಲಾರಿನೇ ಇಲ್ಲ, ಓನ್ಲಿ ಬಸ್ಸು ಕಾರು ಅಷ್ಟೇ ಆ ರೋಡ್ನಾಗ ಹೋಗೋದು ಘಾಟ್ನಾಗೆ. ಅದಿದ್ದಿದ್ರೆ ಭಾಳ ಚೆನ್ನಾಗಿತ್ತು ನಮಗೆ. ಅದು ಬಂದಾತು ಆ ಬಂದಾದಾಗ್ಲಿದ್ದ ಆ ರೋಡಿಗೆ ಹೋಗೋದೇ ಬಿಟ್ಬಿಟ್ಟಿವಿ ನಾವು. ಔರಂಗಾಬಾದ್ ರೋಡ್ ಮೇಲೆ ಓಡಾಡೋದು. ಅದು ಚಾಲು ಇದ್ದಿದ್ರೆ ನಗರ ಮೇಲೆ ಓಡಾಡ್ತಿದ್ದಿಲ್ಲ ನಾವು, ಬರೀ ಔರಂಗಾಬಾದ್ ಮೇಲೆ ಓಡಾಡ್ತಿದ್ವು. ಆ ರೋಡ್ ಬಂದಾದಾಗ್ಲಿದ್ದ ಬರೀ ನಗರ ಮೇಲೆ ಓಡಾಡ್ತಾ ಇದೀವಿ. ಇವಾಗ ಔರಂಗಾಬಾದ್ ಮೇಲೆ ಹೋಗೋಕ್ಕೆ ಬೇಜಾರು ನಮಗೆ, ನಗರ ಮೇಲೆ ಓಡಾಡಿದ್ರೆ ಚೆನ್ನಾಗೈತಲ್ಲ ಅಂತೇಳಿ. ಒಂದೊಂದು ರೋಡ್ ಹೆಂಗ ಕಂಟಿನ್ಯೂ ಅದೇ ರೋಡ್ನಾಗ ತಿರುಗಿಬಿಟ್ರೆ ಅದೇ ರೋಡ್ ಅಭ್ಯಾಸ ಆಗ್ಬಿಡ್ತೈತೆ. ನೋಡಿ ಈ ರೋಡ್ ಯಾಕೋ ಇನ್ನೂ ಪಿಕಪ್ ಅಂತ ಇಲ್ಲ, ಸ್ವಲ್ಪ ಪಿಕಪ್ ಡೌನ್ ಇದೆ. ಹೋಗಿ ಇಲ್ಲೆಲ್ಲ ಒಂದು HPನೋ ಇಲ್ಲ ಭಾರತ ಇಂಡಿಯಾನ ಬಂಕ್ ಸಿಕ್ಕಾಗ ಡೀಸೆಲ್ ಹಾಕ್ಸ್ಕೊಂಡು ತಿಂಡಿ ಮಾಡ್ಕೊಂಡು ಹೊರಟ್ಬಿಡೋಣ ಬನ್ನಿ.
ಇನ್ನೇನು ಬಂದ್ವಿ ಬಸ್ಮತ್ ಅಂತ ಊರು. ಮುಂದೆ ಕಾಣ್ತಿರೋದು ಬಸ್ಮತ್ ಸಿಟಿ. ನಾವು ಸಿಟಿಗೆ ಹೋಗಂಗಿಲ್ಲ, ಇಲ್ಲೇ ರೈಟಿಗೆ ತಕೋಬೇಕು. ಈ ಬೋರ್ಡ್ಗಳಿದ್ದಾವಲ್ಲ, ಬ್ಯೂಟಿ ಪಾರ್ಲರು, ಫೇಸ್ ವಾಶ್, ನಾವು ಇಲ್ಲಿಂದ ರೈಟಿಗೆ ತಕ್ಕೊಂಡು ಇಲ್ಲಿಂದ 180 ಕಿಲೋಮೀಟ್ರ್ ಐತೆ ಗುರು ಜಾಲ್ನಾ. ಜಾಲ್ನಾ ಹೋಗಕ್ಕೆ ಎಷ್ಟೊತ್ತಾಗ್ತತೆ ಏನೋ. ನಮ್ ಭಾಳ ಲೇಟ್ ಆಗ್ಬಿಡ್ತು. ಇಷ್ಟೊತ್ತಿಗೆ ಜಂಟೂರಾಗಿರ್ಬೇಕಾಗಿತ್ತು ನಾವು. ಅಂದರೆ ಒಂದು 70-80 ಕಿಲೋಮೀಟ್ರ್ ಮುಂದೆ ಇರ್ತಿದ್ದೆ. ಲೇಟ್ ಆಗ್ಬಿಡ್ತು. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲೇ ನಾಷ್ಟ ಮಾಡ್ಕೊಂಡು ಊಟ ಮಾಡಿದ್ವಿ. ಇವಾಗ ಇಲ್ಲಿಂದ ಸೀದಾ ನೋಡಿ, ಯಾವ್ದು ಗುರು, ಔಂದ 34 ಕಿಲೋಮೀಟ್ರ್ ಐತೆ. ಔರಂಗಾಬಾದ್ 230 ಕಿಲೋಮೀಟ್ರ್ ಐತೆ ನೋಡಿ. ಶಿರಡಿ 370. ಶಿರಡಿಗೆ ಹೋಗಂಗಿಲ್ಲ, ಔರಂಗಾಬಾದ್ ಲಾಸ್ಟು. ಬೈಪಾಸ್ ಹಾಕೊಂಡ್ಬಿಡೋಣ. ಈ ರೋಡ್ನಾಗ ಇದೆ ಟೋಲು. ಇದು ಟೋಲ್ ಕ್ಲೋಸ್ ಐತೆ. ಫಸ್ಟಿಗೆ ಓಪನ್ ಇತ್ತು ನಾವು ಬರ್ಬೇಕಾದ್ರೆ, ಇವಾಗ ಕ್ಲೋಸ್ ಮಾಡಿದ್ದಾರೆ ನೋಡಿ. ಬನ್ನಿ ಮುಂದೋಗಿ ಸಿಗಮ್ಮ. ಈ ರೋಡಿನ ಹೆಂಗೈತೋ ಏನೋ. ಅಲ್ಲಿ ಮುಂದೆ ಬೇರೆ ಒಂದು 40 ಕಿಲೋಮೀಟರ್ ಭಾರಿ ಗುಂಡಿ ಬಿದ್ದಿದ್ವು. ಅದೇನು ಹಂಗೈತೋ, ಪ್ಯಾಚ್ ವರ್ಕ್ ಮಾಡಿದಾರೋ ಒಂದು ಗೊತ್ತಿಲ್ಲ. ಅಲ್ಲಿಗೆ ಹೋದಾಗ್ಲೇ ಗೊತ್ತಾಗೋದು. ಬನ್ನಿ.
ಈ ರೋಡಲ್ಲಿ ಬರ್ದ 2 ವರ್ಷ ಆಗಿತ್ತು. 2 ವರ್ಷದ ಮೇಲೆ ಈ ರೋಡ್ನಾಗ ಬಂದಿದ್ದೀನಿ. ಇವಾಗ ಯೋಗ ಕೂಡ ಬಂದಿದೆ ನೋಡಿ ಈ ರೋಡ್ ಮಾಡೋಕ್ಕೆ. ಅದು ಒಂದು ಸೈಡ್ ಮಾಡಿ ಒಂದು ಸೈಡ್ ಬಿಟ್ಟಿದ್ದಾರೆ. ಲೆಫ್ಟ್ ಸೈಡಿಗೆ ಯಾರನ್ನ ಹೋಗಿ ಗುಂಡಕ್ಕೆ ಬಿದ್ದು ಬಿಡ್ರಿ ಅಂತೇಳಿ.
ಹಾಂ
ಒಂದು ಸ್ವಲ್ಪ ದೊಡ್ಡದು ಮಾಡಿದರೆ ಏನು ಆಗ್ತಿದ್ದಿಲ್ಲ.
ಅಣ್ಣ, ಇನ್ನೊಂದು 2 ದಿನ ಕಣಣ್ಣ, ನಾಳೆ ನಾಡಿದ್ದು 2 ದಿನ.
ಜಂಟೂರ್ವರೆಗೂ ಹಿಂಗೆ ಐತೆ ರೋಡು, ಚೆನ್ನಾಗೈತೆ. ಇನ್ನೊಂದು 2 ತಿಂಗಳು ಬಿಟ್ಟು ಬರೋಷ್ಟೊತ್ತಿಗೆ ಫುಲ್ ಆಗಿಬಿಡುತ್ತೆ.
ಆಗಲ್ಲ ಆಗಲ್ಲ ಆಗಲ್ಲ.
ಹಿಂಗೆ ಅಪೋಸಿಟ್ ಗಾಡಿ
ಅದೇ
ಅದು
ಬಂದಾಗಲೇ ಒಂದು ಸ್ವಲ್ಪ ತೊಂದರೆ
ನನಗೆ ಒಂದು ಖಾಲಿ ಎಂಟಿ
ಒಂದ್ ಸ್ವಲ್ಪ
ಆಗೋದು.
ಬರ್ತಿದ್ವಾ,
ಅಪ್ ಬಂದೇಟಿಗೆ ಲಿಫ್ಟ್ ಇಳಿತತೆ.
ಇವಾಗ ಆ ಕಡೆ ಅವರು ಗುಂಡೆ ಕೀಳ್ಸಕ್ಕೆ ಬರಲ್ಲ, ನಾವು
ಯಾರೋ ಗಾಡಿ ಜಾಸ್ತಿ
ತೋರಿಸಿತ್ತು ರೋಡ್ ಹಾಕ್ಯಂಬರ್ತಿದ್ದೆ.
ಜೋರಾಗಿ ಸೈಡ್ಗೆ ಎಳ್ಯಕ್ಕೆ ಬರಲ್ಲ.
ಬರ್ತಾವೆ ರೀಸನ್ ಅನ್ನೋ ಗೊತ್ತಿಲ್ಲ.
ಈ ಬೈಕ್ಗಳು ಸೈಡಿಗೆ ನಿಂತಿರ್ತಾವಲ್ಲ, ಇಲ್ಲೇ ತೊಂದರೆ ಆಗೋದು.
ಅದ್ರಾಗ ಈ ಬೈಕ್ ಬೇರೆ
ಇಲ್ಲ, ಏನಿಲ್ಲ
ಅದ್ರಾಗೂ ಪೂರ್ತಿ ಒಂದು ಕಡೆದನ್ನ ಮಾಡಿಬಿಟ್ಟಿಲ್ಲ, ಡೈವರ್ಷನ್ಗಳು ಬೇರೆ ಇದ್ದಾವೆ.
ಅಲ್ಲೇ ನಿಲ್ಸೋಗಿದ್ದಾನೆ ಅಣ್ಣ ಯಾರ ಎಲ್ಲ ಫುಲ್ ಧೂಳು ಮುಚ್ಕೊಂಡ್ಲ ಅಂತೇಳಿ. ಈ ರೋಡ್ ಬರ್ಬೇಕಾದ್ರೆ ಗುಂಡಿ ಬಿದ್ದಿದ್ವು ಅಂದ್ರೆ ಭಯಂಕರ ಗುಂಡಿ ಬಿದ್ದಿದ್ವು.
ಡೈವರ್ಷನ್ ಇರೋತ್ತಾಗೆ ಭಾಳ ತೊಂದರೆ ಆಗೋದು ನಮಗೆ. ನೋಡಿ ಇಲ್ಲಿ JCB ಅಡ್ಡ ನಿಲ್ಸಿದ್ದಾನೆ ಇಟಾಚಿ.
ಆದ್ರೆ ಇವರು ಒಂದ್ ಸೈಡ್ ಮಾಡಿ ಕೈ
ಅಣ್ಣ, ನೀವು ಹೋಗಿ ಬರ್ರಿ.
ಡೌನ್ನಾಗ ಬೇರೆ ಐತೆ,
ಬಿಟ್ಬಿಡ್ದಾರೆ ಒಂದ್ ಸೈಡು.
ನಾನು ಬುಧವಾರ ನೈಟ್ ಪಕ್ಕ
ಗೊತ್ತಾಗೋದಿಲ್ಲ ಏನಿಲ್ಲ, ದೂರ್ಲಿದ್ದ ಬಂದಿದ್ದು.
ನಾವ್ ಇನ್ನ ಜಂಟೂರ್ ಬಂದು
ಬರ್ತೀನಣ್ಣ.
ಇನ್ನೊಂದು ಏನಂದರೆ ಈ ರೋಡ್ನಾಗೆ ಡೈವರ್ಷನ್ ಬೋರ್ಡುಗಳಿಲ್ಲ,
ಇನ್ನೊಂದು 30 ಕಿಲೋಮೀಟರ್ ಐತೆ.
ಹಾಂ
ನಾಮಫಲಕ ಬೋರ್ಡ್ ಎಲ್ಲೆಲ್ಲಿ ಇಟ್ಟಿಲ್ಲ ಗುರು.
ಜಂಟೂರ್ಗಂಟ ಹಿಂಗೇನೆ ಒಂದ್ ಲಾರಿ ಸಾಗಲ್ಲ.
ಹಾಂ, ಬುಧವಾರ ನೈಟ್ ಪಕ್ಕ ಬರ್ತಾನ.
ಹಗ್ಲತ್ತು ಬರೋರ್ಗೇನು ಗೊತ್ತಾಗುತ್ತೆ, ರಾತ್ರಿ ಬಂದವರು ಯಾವ್ದನ್ನ ಹಳ್ಳದಕ್ಕೆ ಹೋಗ್ಬೇಕು, ಇಲ್ಲಾಂದರೆ ಗುಂಡಕ್ಕೆ ಹೋಗ್ಬೇಕು
ಅಲ್ಲಿ ಒಂದ್ 15 ಕಿಲೋಮೀಟರ್ ಇಂದನೂ ಹಿಂಗೆ ಬರ್ತಿರೋದು. ಇನ್ನ
ನೀವು ಹೋಗಿ ಬರ್ರಿ,
ನೋಡಿ.
ಎಷ್ಟೊತ್ತು ಆಗ್ತತ ಏನೋ
ನೀವು ಹೋಗಿ ಬರ್ರಿ.
ಇಲ್ಲಿ ಒಂದೇ ಗಾಡಿ ಪಾಸ್ ಆಗೋದು, ಕಾರು ಬಂಡಾಟಕ್ಕೆ ಪಾಸ್ ಆಗುತ್ತೆ.
ನಾವು ಜಾಲ್ನ ಮುಟ್ಟ ಅಷ್ಟೊತ್ತಿಗೆ. ಜಾಲ್ನ ಮುಟ್ಟ ಇನ್ನ 50
ನಮಗೆ ಜಂಟೂರು ಬಂದು ಇನ್ನೊಂದು 30-35 ಕಿಲೋಮೀಟ್ರ್ ಐತೆ ಅಷ್ಟೇ.
ಲೂಸ್ ಟೈಟ್ ಮಾಡಿ ಆ ಕಡೆ ಹೋಗ್ತೀವಿ.
ಜಂಟೂರ್ಗೆ ಹೋದರೆ ಜಂಟೂರಿಂದ ಅತ್ಲಾಗೆ ನಾನು ಲಾಸ್ಟ್ ಟ್ರಿಪ್ ಲಾಸ್ಟ್ ಟೈಮ್ ಬಂದಾಗ 1.5 ವರ್ಷದ ಕೆಳಗೆ ಬಂದಿದ್ದು.
ನೋಡಿ, ಸೇತುವೆ ಕೆಲಸ ಒಂದೇ ನಡೀತಿರೋದು. ಅಂಡರ್ ಪಾಸ್ ನೀರ್ ಹೋಗಕ್ಕೆ
ಅಲ್ಲಿ ಜಂಟೂರಿಂದ ಜಾಲ್ನಗರ್ನ, ಜಾಲ್ನ ಅಂತೀನಿ, ಜಾಲ್ನಗರ್ನ 4 ಲೈನ್ ಐತೆ.
ಫಸ್ಟು ಇವರು ರೋಡ್ ಮಾಡಿ ಕೈ ಬಿಟ್ಟು ಆಮೇಲೆ ಸೇತುವೆ ಮಾಡ್ಬೇಕು.
ಅದ್ರಾಗ ಒಂದು 50 ಕಿಲೋಮೀಟ್ರ್ ಸಿಂಗಲ್ ರೋಡ್ ಇರೋದು ನೋಡಿ.
ಇಲ್ಲ ಹಳೆ ರೋಡ್ ಇದ್ದಾಗ್ಲೇನೆ ಕಿತ್ತು ಸೇತುವೆ ಮಾಡಿ ಆಮೇಲೆ ರೋಡ್ ಚಾಲು ಮಾಡ್ಬೇಕು.
ಇಲ್ಲಿಂದನೂ ಪೂರ್ತಿ ಹಿಂಗೆ ಮಾಡಿರೋದು ಜಂಟೂರ್ಗ ನಾನು.
ಹಂಗಲ್ಲ, ಇವರು ಅರ್ಧ ರೋಡ್ ಚಾಲು ಮಾಡ್ತಾರೆ, ಅರ್ಧ ಕೈ ಬಿಡ್ತಾರೆ, ಆಮೇಲೆ ಸೇತುವೆ ಮಾಡ್ತಾರೆ.
ಇಲ್ಲಿ ಯಾವ ಇವು ಬೇರೆ ಅಡ್ಡ ಇಟ್ಟಿದ್ದಾರೆ ಟ್ಯೂಬು ಬ್ರಿಡ್ಜ್ ಮಾಡೋಕ್ಕೆ.
ಅದು ರೋಡ್ ಕೆಲಸ ನಡೀತಂತಾನೆ ಗೊತ್ತಾಗಲ್ಲ ನೋಡಿ.
ನೋಡೋಣ, ನಾವು ಇನ್ನೂ ಜಂಟೂರ್ಗೆ ಎಷ್ಟೊತ್ತಿಗನ್ನ ಮುಟ್ತೀವೋ ಗೊತ್ತಿಲ್ಲ.
ಯಾರನ್ನ ಗುಂಡಕ್ಕೆ ಹೋಗಿ ಬಿದ್ದು ಬಿಡ್ಲಿ ಅಂತೇಳಿ ಕೈ ಬಿಟ್ಬಿಡೋದು.
ವಿಡಿಯೋ ಯಾಕೋ ಉದ್ದಾದಂಗೆ ಆಗ್ತತೆ. ಈ ವಿಡಿಯೋ ನಿಲ್ಲಿಗೆ ಮುಗಿಸ್ತೀನಿ.
ಮತ್ತೇನ್ ಮಾಡಂಗಿಲ್ಲ. ಜಂಟೂರ್ಗೆ ಹೋಗೋ ತಕ್ಕನ ಇಷ್ಟೇ.
ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬನ್ನಿ ಜಂಟೂರ್ಗೆ ಹೋಗಿ ಸಿಗುಮ. ಇಲ್ಲಿ ನೆಂಟ್ರದೊಂದು ನಾಲ್ಕು ಐತೆ, ಆ ನಾಲ್ಕ ಬೇರೆ ವಿಚಾರಿಸ್ಬೇಕು.
ಪಾರ್ಟ್ 2 ಇನ್ನೊಂದು ಬರುತ್ತೆ. ಪಾರ್ಟ್ 2 ಅಂದರೆ ಇಲ್ಲಿಂದನೇ ಕಂಟಿನ್ಯೂ ಮಾಡ್ತೀನಿ.
ಅದನ್ನ ವಿಚಾರಿಸ್ಕೊಂಡು ಆಮೇಲೆ ಜಂಟೂರ್ಗೆ ಹೋಗೋಣ ಬನ್ನಿ.
ಈ ಪಟ್ಟು ಡೈಲಿ ವೀಡಿಯೋ ಹಾಕ್ತೀನಿ. ಡೈಲಿ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ.